ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವೀಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ನಮಸ್ಕಾರ ಸ್ನೇಹಿತರ ವೆಲ್ಕಮ್ ಟು ಮೈ ಚಾನಲ್ ನನ್ನ ಗಾಡಿ ಬಂದಿದೆ ಟ್ರ್ಯಾಕ್ಟರ್ ರೋಡ್ ಒನ್ ತ್ರೀ ಸಿಕ್ಸ್ ಜೀರೋ ಜೀರೋ ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲ್ ಬರ್ತದೆ ಗಾಡಿ ಗಾಡಿ ನಿಮಗೆ ಐವತ್ತು ಎಫ್ ಬರ್ತದೆ ಇಂಜಿನ್ ಇದು ಗಾಡಿ ಓಡೋದು ಕೇವಲ ಐನೂರ ನಲವತ್ತು ಗಂಟೆ ಅಷ್ಟೇ ಓಡೋದು ಗಾಡಿಯಲ್ಲಿ ಐನೂರ ನಲವತ್ತು ಆರು ಬಿ ಎಮ್ ಬರುತ್ತೆ ನಿಮಗೆ ಗಾಡಿ ಪೋಸ್ಟರಿಂಗ್ ಕೊಟ್ಟಿದ್ದಾನೆ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ ಗಾಡಿ ಆಯಿಲ್ ಬ್ರೇಕ್ ಆಯಿಲ್ ಕಚ್ಚು ಎಲ್ಲ ಕೊಟ್ಟಿದ್ದಾರೆ ಗಾಡಿಯಲ್ಲಿ ಇದು ಲೊಕೇಶನ್ ಬಂದಿರೋದು ಬಿಜಾಪುರ ಲೊಕೇಶನು ಟೈರ್ ಕಡೆ ಸರ್ ನೀವೇ ನೋಡ್ತಾ ಇರ್ಬೋದು ವಿಡೋದಲ್ಲ ನೀಟಾಗೈತೆ ಟೈರ್ಗಳೆಲ್ಲ ರೀಸೆಂಟ್ಲಿ ಚೆನ್ನಾಗಿದ್ದಾವೆ ಇದು ಲೊಕೇಶನ್ ಇರೋದು ಗಾಡಿ ಬಿಜಾಪುರ ಪ್ರೈಸ್ ಹೇಳ್ತಾ ಇರುತ್ತೆ ಬಂದು ಆರು ಲಕ್ಷದ ಎಂಬತ್ತು ಸಾವಿರ ಇದ್ದಾರೆ ಹೆಚ್ಚು ಕಮ್ಮಿ ಆಗುತ್ತೆ ಇದು ಫೈನಲ್ ಅಲ್ಲ ರೇಟು ಆರು ಎಂಬತ್ತು ಇದ್ದಾರೆ ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ ಮತ್ತೆ ಗಾಡಿ ನೋಡ್ತಾ ಇರ್ಬೋದು ನೀವು ಇಂಜಿನ್ ಕಂಡೀಷನು ಗಾಡಿ ಏನು ಡೆಂಟು ಕ್ಲಾಚಸ್ಸು ಆ ಥರ ಏನಿಲ್ಲ ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು ಇಂಜಿನ್ ಜೊತೆ ಏನೋ ಬೇರೆ ಏನು ಸಾಮಾನು ಕೊಡ್ತಾ ಇಲ್ಲ ಇಂಜಿನ್ ಒಂದೇ ಇರೋದು ಬಿಜಾಪುರದಲ್ಲೈತೆ ಆರು ಲಕ್ಷ ತೊಂಬತ್ತು ಸಾವಿರ ಇರ್ತಾರೆ ಹೆಚ್ಚು ಕಮ್ಮಿ ಆಗುತ್ತೆ ನಮ್ಮ ಕಡೆಯಿಂದ ಹೋದ್ರೆ ನೋಡಿ ಎರಡುಗಡೆ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ ವಿಡಿಯೋ ಕೆಳಗಡೆ ಫೋನೋ ನಂಬರ್ ಕೊಟ್ಟಿದ್ದೀವಿ ಆ ನಂಬರ್ಗೆ ಡಯಲ್ ಮಾಡಿ ಮಾತಾಡಿ ನಮ್ಮ ಚಾನಲ್ ಹೆಸರು ಹೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ ಥ್ಯಾಂಕ್ ಯು